ಆಗಮನಕಾಲದ ಮೊದಲನೆಯ ಶನಿವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಪರಮ ಪಾವನವಾಗಿರುವ ಇಸ್ರಾಯೇಲಿನ ಸರ್ವೇಶ್ವರ ಸ್ವಾಮಿ ಹೇಳುವುದೇನೆಂದರೆ, ಜೆರುಸಲೇಮಿನಲ್ಲಿ ವಾಸಿಸುವ ಸಿಯೋನಿನ ಜನರೇ, ನೀವಿನ್ನು ಅಳಬೇಕಾಗಿಲ್ಲ. ನಿಮ್ಮ ಕೂಗನ್ನು ಕೇಳಿದೇ ಸರ್ವೇಶ್ವರ ನಿಮಗೆ ಕೃಪೆ ತೋರಿಸುವರು. ನಿಮ್ಮ ಸ್ವರವನ್ನು ಕೇಳಿದಾಕ್ಷಣ ಸದುತ್ತರವನ್ನು ದಯಪಾಲಿಸುವರು. ಅವರು ನಿಮಗೆ ಕಷ್ಟ ಸಂಕಟವನ್ನು ಅನ್ನಪಾನವಾಗಿ ಕೊಟ್ಟರು. ನಿಮ್ಮ ಬೋಧಕರು ಇನ್ನು ನಿಮಗೆ ಮರೆಯಾಗಿ ಇರುವುದಿಲ್ಲ. ನೀವು ಅವರನ್ನು ಕಣ್ಣಾರೆ ಕಾಣುವಿರಿ. ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿದರೆ, ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂಬ ಮಾತು ಇಂದಿನಿಂದ ನಿಮ್ಮ ಕಿವಿಗೆ ಕೇಳಿಸುವುದು. ಆಗ ಸರ್ವೇಶ್ವರ ಹೊಲದ ಬಿತ್ತನೆಗೆ ಬೇಕಾದ ಮಳೆಯನ್ನು ನಿಮಗೆ ಸುರಿಸುವರು. ಆ ಹೊಲದ ಬೆಳೆಯಿಂದ ಸಾರವತ್ತಾದ ಆಹಾರವನ್ನು ಸಮೃದ್ಧಿಯಾಗಿ ಒದಗಿಸುವರು. ಅಂದು ನಿಮ್ಮ ದನಕರುಗಳನ್ನು ವಿಶಾಲವಾದ ಹುಲ್ಲುಗಾವಲುಗಳಲ್ಲಿ ಮೇಯುವುವು. ಹೊಲಗೇಯುವ ನಿಮ್ಮ ಎತ್ತು ಕತ್ತೆಗಳು ಮೊರದಿಂದಲೂ ಕವೆಗೋಲಿನಿಂದಲೂ ತೂರಿದ ರುಚಿಕರವಾದ ಮೇವನ್ನು ತಿನ್ನುವುವು. ಕೋಟೆ ಕೊತ್ತಲುಗಳು ಬಿದ್ದು ಹೋಗುವುವು. ಶತ್ರುಗಳ ಮಹಾಸಂಹಾರ ನಡೆಯುವ ಆ ದಿನದಂದು ಉನ್ನತ ಪರ್ವತಗಳಿಂದಲೂ ಎತ್ತರವಾದ ಗುಡ್ಡಗಳಿಂದಲೂ ತೊರೆಗಳು, ನೀರಿನ ಕಾಲುವೆಗಳು ಹರಿಯುವುವು. ಇದಲ್ಲದೆ ಚಂದ್ರನ ಬೆಳಕು ಸೂರ್ಯನ ಬೆಳಕಿನಂತಿರುವುದು. ಸೂರ್ಯನ ಬೆಳಕು ಏಳ್ಮಡಿ ಹೆಚ್ಚುವುದು. 7 ದಿನಗಳ ಬೆಳಕು ಒಂದೇ ದಿನದ ಬೆಳಕಿನಂತಾಗುವುದು. ಅಂದು ಸರ್ವೇಶ್ವರ ತಮ್ಮ ಜನರ ಹುಣ್ಣುಗಳನ್ನು ಕಟ್ಟುವರು, ತಮ್ಮ ಪೆಟ್ಟಿನಿಂದ ಜನರಿಗಾದ ಗಾಯಗಳನ್ನು ಗುಣಪಡಿಸುವರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ. ನಮ್ಮ ದೇವರನ್ನು ಹೊಗಳಿ ಹಾಡುವುದು ಉಚಿತ. ಆತನ ಸ್ತುತಿ ಮನೋಹರ, ಅದು ಬಲು ಸೂಕ್ತ. ನಿರ್ಮಿಸುತ್ತಿಹನು ಪ್ರಭು ಮರಳಿ ಜೆರುಸಲೇಮನ್ನು, ಒಂದು ಸೇರಿಸುತ್ತಿಹನು ಚದರಿದ ಇಸ್ರಾಯೇಲರನ್ನು. ಶ್ಲೋಕ. ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ. ವಾಸಿ ಮಾಡುವನು ಮುರಿದ ಮನಸ್ಸುಳ್ಳವರನ್ನು, ಕಟ್ಟಿ ಗುಣಪಡಿಸುವನು ಅವರ ಗಾಯಗಳನ್ನು. ನಿಯಮಿಸಿಹನು ತಾರೆಗಳ ಸಂಖ್ಯೆಯನ್ನು, ಇಟ್ಟಿಹನು ಪ್ರತಿಯೊಂದಕ್ಕೂ ಹೆಸರನ್ನು. ಶ್ಲೋಕ. ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ.
ನಮ್ಮ ಪ್ರಭು ಘನವಂತ ಪರಾಕ್ರಮಿ, ಅಪರಿಮಿತವಾದುದು ಆತನ ಜ್ಞಾನನಿಧಿ. ಆಧಾರವಾಗಿಹನು ಪ್ರಭು ದೀನರಿಗೆ, ತುಳಿದು ಬಿಡುವನು ದುರ್ಜನರನ್ನು ನೆಲಕ್ಕೆ. ಶ್ಲೋಕ. ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಉಲ್ಲಾಸಿಸುತ್ತಾರೆ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಅರಸಿರಿ ಸರ್ವೇಶ್ವರನನ್ನು, ಆತ ದೊರಕುವ ವೇಳೆಯಲ್ಲಿ, ವಿನಂತಿಸಿರಿ ಆತನಿರುವಾಗಲೇ ಸಮೀಪದಲ್ಲಿ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಊರೂರುಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಸಂಚಾರ ಮಾಡುತ್ತಾ ಅಲ್ಲಿಯ ಪ್ರಾರ್ಥನಾ ಮಂದಿರಗಳಲ್ಲಿ ಬೋಧಿಸಿದರು. ಶ್ರೀ ಸಾಮ್ರಾಜ್ಯದ ಶುಭ ಸಂದೇಶವನ್ನು ಸಾರಿದರು. ಎಲ್ಲ ತರಹದ ರೋಗ ರುಜಿನಗಳನ್ನು ಗುಣಪಡಿಸಿದರು. ಆ ಜನಸಮೂಹವನ್ನು ಕಂಡಾಗ ಅವರ ಮನ ಕರಗಿತು, ಏಕೆಂದರೆ ಕುರುಬನಿಲ್ಲದ ಕುರಿಗಳಂತೆ ಅವರು ತೊಳಲಿದ್ದರು ಹಾಗೂ ಬಳಲಿದ್ದರು. ಆದುದರಿಂದ ಯೇಸು ತಮ್ಮ ಶಿಷ್ಯರಿಗೆ, ಬೆಳೆಯೇನೋ ಹೇರಳ, ಕೊಯ್ಲುಗಾರರೋ ವಿರಳ. ಈ ಕಾರಣ ತನ್ನ ಕೊಯ್ಲಿಗೆ ಆಳುಗಳನ್ನು ಕಳುಹಿಸುವಂತೆ ಬೆಳೆಯ ಯಜಮಾನನನ್ನು ಪ್ರಾರ್ಥಿಸಿರಿ ಎಂದರು. ಯೇಸು ತಮ್ಮ 12 ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಎಲ್ಲ ರೋಗ ರುಜಿನಗಳನ್ನು ಗುಣಪಡಿಸುವುದಕ್ಕೂ ದೆವ್ವಗಳನ್ನು ಬಿಡಿಸುವುದಕ್ಕೂ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಆ 12 ಮಂದಿಯ ನಿಯೋಗವನ್ನು ಕಳುಹಿಸುವಾಗ ಯೇಸು ಅವರಿಗೆ ಕೊಟ್ಟ ಆದೇಶವೇನೆಂದರೆ, ತಪ್ಪಿ ಹೋದ ಕುರಿಗಳಂತೆ ಇರುವ ಇಸ್ರಾಯೇಲ್ ಜನರ ಬಳಿಗೆ ಹೋಗಿರಿ. ಹೋಗುತ್ತಾ ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸಿದೆ ಎಂದು ಬೋಧನೆ ಮಾಡಿರಿ. ರೋಗಿಗಳನ್ನು ಗುಣಪಡಿಸಿರಿ, ಸತ್ತವರನ್ನು ಮತ್ತೆ ಬದುಕಿಸಿರಿ, ಕುಷ್ಠರೋಗಿಗಳನ್ನು ಸ್ವಸ್ಥ ಮಾಡಿರಿ, ದೆವ್ವಗಳನ್ನು ಬಿಡಿಸಿರಿ. ಉಚಿತವಾಗಿ ಪಡೆದಿರುವಿರಿ, ಉಚಿತವಾಗಿ ಕೊಡಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ ನನ್ನ ಪ್ರಭುವೇ. ನಿನ್ನಯ ಕರದಲ್ಲಿ ಚಿತ್ರಿಸಿದೆ ನನ್ನ ಹೊಸದಾದ ಭವಿಷ್ಯವನು, ಆಸೆಯ ಮೂಡಿಸಿ ಚಿಗುರಿಸಿದೆ ಬರಿದಾದ ಬದುಕನ್ನು. ನಿನ್ನಯ ಕರದಲ್ಲಿ ಚಿತ್ರಿಸಿದೆ ನನ್ನ ಹೊಸದಾದ ಭವಿಷ್ಯವನು, ಆಸೆಯ ಮೂಡಿಸಿ ಚಿಗುರಿಸಿದೆ ಬರಿದಾದ ಬದುಕನ್ನು. ನಿನ್ನ ಅನುಗ್ರಹಕ್ಕೆ ನನ್ನ ಅನುಗೊಳಿಸು, ನನ್ನ ಹೃದಯದಲ್ಲಿ ನಿನ್ನ ನುಡಿಯಿರಿಸು, ನಿನ್ನ ನುಡಿಯಲ್ಲೇ ಮನಸ್ಸಿರಿಸು, ಆ ಮನಸ್ಸನ್ನು ಸ್ಥಿರಗೊಳಿಸು, ನೆನಪಲ್ಲಿ ನೀ ನೆಲಸು. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ ನನ್ನ ಪ್ರಭುವೇ.
ನಿರಾಶೆ ಬದುಕನು ಕುಂದಿಸಲು ನನ್ನ ಎದೆ ಮೀಟಿ ಶ್ರುತಿಗೊಳಿಸು. ಅಳುಕಿನ ಮನಸ್ಸು ಅಂಜಿರಲು ಮಗುವಂತೆ ಮುನ್ನಡೆಸು. ನಿರಾಶೆ ಬದುಕನು ಕುಂದಿಸಲು ನನ್ನ ಎದೆ ಮೀಟಿ ಶ್ರುತಿಗೊಳಿಸು. ಅಳುಕಿನ ಮನಸ್ಸು ಅಂಜಿರಲು ಮಗುವಂತೆ ಮುನ್ನಡೆಸು. ನನ್ನ ತುಟಿಯಲ್ಲಿ ನಿನ್ನ ಹೆಸರಿರಿಸು, ನನ್ನ ಎದೆಯಲ್ಲಿ ನಿನ್ನ ಉಸಿರಿರಿಸು. ನಿನ್ನ ಪ್ರೀತಿಗೆ ಋಣಗೊಳಿಸು, ಆ ಋಣದಲ್ಲೇ ನೆಲೆಗೊಳಿಸು, ನೆನಪಲ್ಲೇ ಜೊತೆಗಿರಿಸು. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ. ನಿನ್ನ ನೆನಪು ನನ್ನ ಬದುಕು ಜೊತೆ ಜೊತೆಯಲ್ಲೇ ಕೊನೆಯಾಗಲಿ. ನನ್ನ ಹೃದಯ ಕೂಗಿ ಕರೆಯುತ್ತಿದೆ, ನಿನಗಾಗಿ ಮಿಡಿಯುತ್ತಿದೆ, ನನ್ನ ಪ್ರಭುವೇ.